Ravi Teja ಅವರ ಒಂದು ಮಾಸ್ ಜಾತರ್ ಮೂವಿದ ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರ ಒಂದು ಪೊಲೀಸ್ ರೋಲ್ ಒಳಗ ಈ ಒಂದು ಮೂವಿ ಒಳಗ ravi teja ಅವರು ಕಾಣಿಸಕ್ ಸಿಗ್ತಾರೋ. ಆನಂತರ ಅವರಿಗೆ ಒಂದು ಹೀರೋಯಿನಿ ರೋಲ್ ಹಾಕಸ ನಮ್ಮ sreeleela ಅವರ ಒಂದು ಕಾಣಕ್ ಸಿಗತಾರ ಅಂತ ಹೇಳ್ಬೋದು. ಇನ್ನ ಸ್ಟೋರಿ ಲೈನ್ ನೋಡೋದಾದ್ರ ಒಂದು ರೈಲ್ವೆ ಪೊಲೀಸ್ ಒಳಗ ನಮ್ಮ ravi teja ಅವರದಾರು. ಬಟ್ ರೈಲ್ವೆ ಪೊಲೀಸ್ ಅಂತೇಳಿ ಮ್ಯಾಗಿನ ಮಾತ, ಬಟ್ ಒಳಗ ಅವ್ರು ಇರೋದ ಒಂದು ಕ್ರಿಮಿನಲ್ ಪೊಲೀಸ್ ಅಂತೇಳಿ. ಅಂದ್ರ ಕ್ರಿಮಿನಲ್ ಯಾರ್ಯಾರು ಆಕ್ಟಿವಿಟಿ ಮಾಡ್ತಿರ್ತಾರಲ್ಲ ಅವ್ನ ತಡೆಯುವಂಥ ಕೆಲಸವನ್ನ ಮಾಡೋ ಚಾನ್ಸ್ ಐತಿ. ಆನಂತರ ಇವ್ರ ಏನೈತ್ಲ ಇವನ್ ಸರೌಂಡಿಂಗ ಅಲ್ಲೇನ ಒಂದಷ್ಟು ಕ್ರಿಮಿನಲ್ ಆಕ್ಟಿವಿಟಿಗಳು ನಡೆಯತ್ತವು. ಅಂದ್ರೆ ಇಲ್ಲಿಗಲ್ ಮಾಲ ಸಪ್ಲೈ ಆಗೈತಿ. ಅದನ್ನ ಯಾವ ರೀತಿಯಾಗಿ ನಮ್ಮ ravi teja ಅವರು ತಡಿತಾರೋ, ಈ ತಡಿಯೋತ್ ಮುಂದ ಆತ ಯಾರನ್ನ ಎದುರು ಹಾಕೋತಾನೋ ಆತ ಮೇನ್ ರೌಡಿ ಆಗಿರ್ತಾನೋ. ಈ ರೀತಿಯಾದ ಕಾನ್ಸೆಪ್ಟ್ ಅನ್ನ ನಾವು ಈ ಒಂದು ಮೂವಿ ಒಳಗೆ ನೋಡ್ಬೋದು. ಅಂದ್ರೆ ಹೋಲ್ ಮೂವಿ ಇದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ. ಅಂದ್ರ ಆ ಏನು ಇಲ್ಲಿಗಲ್ ಮಾಲ್ ಇರ್ತೈತಲ್ಲ ಆ ಒಬ್ಬ ರೌಡಿ, ಆನಂತರ ಈ ಕಡೆ ನಮ್ಮ ರವಿತೇಜನ ಏನು ಸರೌಂಡಿಂಗ್ ಆಫೀಸ್ ಇರ್ತೈತಲ್ಲ ಅಲ್ಲಿ ಆ ಮಾಲ್ ಸಪ್ಲೈ ಆಗೋ ಕಾರಣಕ್ಕ, ಈ ಕಾರಣಕ್ಕ ರೌಡಿಗೆ ಈತನ ಮ್ಯಾಗ ಸಿಟ್ಟು ಬಂದೈತಿ. ಅದ ಕಾರಣಕ್ಕ ಆತ ಒಂದ್ ಏನ್ ಶಬ್ದ ಮಾಡತಾನಂದ್ರ ಮುಂದಿನ ಜಾತ್ರೆ ಒಳಗ ಆತನನ್ನ ಬಲಿ ಕೊಡ್ತಾನು, ಅಂದ್ರ ರವಿತೇಜನ ಕೊಲ್ತಾನಂತ ಹೇಳಿದಾನು. ನೋಡೋನು ಈತ ಏನ್ ಯಾವ ಪ್ಲಾನ್ಗಳನ್ನ ಹಾಕ್ತಾನು ನಮ್ಮ ravi teja ಅವ್ರನ್ನ ಕೊಲ್ಲಾಕಂತೇಳಿ. ಬಟ್ ನಾವು ನೋಡಿದಂಥ ಫೈಟಿಂಗ್ ಸೀನ್ಗಳು ನೋಡ್ರ ಅಲ್ಟಿಮೇಟ್ ಲೆವೆಲ್ ಒಂದು ಫೈಟಿಂಗ್ ಅನ್ನ ನೋಡ್ಬೋದು ಇದ್ರೊಳಗ. ಯಾವ ಕಾರಣಕ್ಕಂದ್ರ ravi teja ಅವ್ರ ಇದ್ರ ಫೈಟಿಂಗ್ ಸೀನ್ಗಳು ಇರ್ತಾವು, ಅದ್ರ ಜೋಡಿ ಕಾಮಿಡಿ ಸೀನ್ಗಳು ಇರ್ತಾವ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರ ಒಂಥರ ಕಾಮಿಡಿ ಥ್ರಿಲ್ಲರ್ ಹೀರೋ ನಮ್ಮ ravi teja ಅಂತ ಹೇಳ್ಬೋದು. ಇವರ ಮೂವಿ ಒಳಗ ಕಾಮಿಡಿಗಂತ್ರಿ ಯಾವುದೇ ರೀತಿ ಕಡಿಮೆ ಇರೋದಿಲ್ಲ. ಇಲ್ಲಿ ಬೇರೆ ಕ್ಯಾರೆಕ್ಟರ್ ಬೇಡ ಬೇಡ ಕಾಮಿಡಿಗೆ ಆ ರೀತಿ ಒಳಗೆ ಇವರ ಕಾಮಿಡಿಯನ್ನ ನಿಭಾಯಿಸ್ಬಿಡ್ತಾರೋ ಅಂತ ಒಂದು ಕ್ಯಾರೆಕ್ಟರ್ನ ಹೊಂದಿರುವಂಥ ನಮ್ಮ ravi teja ಅವರ ಮಾಸ್ ಜಾತರ್ ಮೂವಿದ ಟ್ರೈಲರ್ ಮಾತ್ರ ಸೂಪರ್ ಆಗಿತ್ತು. ಮತ್ತು ಆನಂತರ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ ವಿಜುವಲ್ ಎಫೆಕ್ಟ್ಗಳಾಗಲಿ ಎಲ್ಲ ಚಲೋ ಇದ್ದು. ಆನಂತರ sreeleela ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಅದು ಕೂಡ ಟಾಪ್ ಕ್ಲಾಸ್ ಒಳಗಿತ್ತು. ಇದ್ರೊಳಗೆ ಒಂದು ಹೀರೋಯಿನ್ ರೋಲ್ ಒಳಗೆ ಇವ್ರು ಕೂಡ ಅಭಿನಯಿಸತ್ತಾರು. ಇವರ ಬೆಸ್ಟನ್ನು ನೀಡಿದಾರೆ ಅಂತ ಹೇಳ್ಬೋದು. ಒಂದಷ್ಟು ಸೀನ್ಗಳನ್ನು ನೋಡ್ರೆ ಇವರು ಬೆಸ್ಟ್ಗಳನ್ನು ನೀಡಿದಾರೆ ಅಂತ ಹೇಳ್ಬೋದು. ಮತ್ತು ಒಂದು ಡ್ಯಾನ್ಸ, ಆ ಡ್ಯಾನ್ಸ್ ಮಾತ್ರ ಬೆಸ್ಟ್ ಇರ್ತೈತಿ. ನಾವು ಟೀಸರು ಕೂಡ ಅದನ್ನ ಇದನ್ನ ಮಾಡಿದ್ದು ರಿವ್ಯೂ ಡ್ಯಾನ್ಸ್ ಬಗ್ಗೆ. ಇದ್ರ ಕೂಡ ಒಂದು ಸಣ್ಣ ಇದನ್ನ ತೋರಿಸಿದಾರೆ ಅಷ್ಟೇ, ಭಾಳ ಏನು ತೋರಿಸಿಲ್ಲ. ಒಂದು ಪೂರ್ತಿ ಹೋಲ್ ಕಾನ್ಸೆಪ್ಟ್ ಇರೋದ ಒಂದು ರೌಡಿಯನ್ನ ಎದುರು ಹಾಕೋತಾನೋ, ರೌಡಿ ನೇಮ ಲಕ್ಷ್ಮಣ. ಬಟ್ ಇಲ್ಲಿ ಸಂಜೀವನಿನೂ ಇಲ್ಲ ಹನುಮಂತ ಆತನನ್ನ ಉಳ್ಸಾಕ, ಮತ್ತ ರಾಮಣ್ಣ ಅಷ್ಟು ಇವುದು ಅಲ್ಲ ಅಂತೇಳಿ ತೋರಿಸಿದಾರು ಅಂದ್ರೆ ಹೇಳಿದಾನು ಒಂದು ಡೈಲಾಗ್ ಐತಿ ಅಲ್ಲೇ. ಬಟ್ ನನಗೆ ಲೈಕ್ ಆಗಿದ್ದು ಒಂದು ಕ್ಯಾರೆಕ್ಟರ್ ಅಂದ್ರೆ ರೌಡಿ ಕ್ಯಾರೆಕ್ಟರ್ ಕೂಡ. ಯಾವ ಕಾರಣಕ್ಕಂದ್ರೆ ಅವರು ಕೂಡ ತಮ್ಮ ಬೆಸ್ಟ್ ಅನ್ನ ನೀಡಿದಾರೆ ಅಂತ ಹೇಳ್ಬೋದು. ಅವರ ಏನು ಕೊಡಬೇಕಾಗಿತ್ತಲ್ಲ ಈ ಒಂದು ಮೂವಿಗೆ ಅದನ್ನ ಕೊಟ್ಟಾರ ಅಂತ ಹೇಳ್ಬೋದು ಒಂದು ಟ್ರೈಲರ್ ಪ್ರಕಾರ ನೋಡೋದಾದ್ರ. ಮತ್ತು ನನ್ನ ಕಡೆಯಿಂದ ಈ ಒಂದು ಟ್ರೈಲರ್ ಸಿಗುವಂಥ ಸ್ಟಾರ್ಗಳನ್ನು ನೋಡಿದಾರ 5 ಸ್ಟಾರ್ಗೆ 4 ಸ್ಟಾರ. ಕಾರಣ ಎಲ್ಲ ಚಲೋ ಐತಿ, ಆ ಕಾರಣಕ್ಕೆ 4 ಸ್ಟಾರನ್ನು ಕೊಡಬೇಕಾಕೈತಿ. ಇನ್ನು ಕೋ ಆಕ್ಟರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಅವರು ಕೂಡ ತಮ್ಮ ಬೆಸ್ಟನ್ನು ನೀಡಿದರು. ಎಲ್ಲೋ ಒಂದು ಸಣ್ಣ ಮಟ್ಟಿಗೆ ಡೈಲಾಗ್ ಸ್ಪೀಡ್ ಕಂಟ್ರೋಲ್ ಮಾಡ್ಬೇಕಿತ್ತು ಅನ್ನಿಸ್ತು ಕೋ ಆಕ್ಟರ್ಸ್ಗಳ. ಒಂದು ಅದನ್ನೊಂದು ಬೆಟರ್ ಮಾಡ್ಕೊಂಡ್ರೆ ಇನ್ನೂ ಕೂಡ ಬೆಟರ್ ಆಗೋ ಚಾನ್ಸ್ ಐತಿ. ನೋಡೋಣ ಮೂವಿ ರಿಲೀಸ್ ಆದ್ಬೇಕು ಯಾವ ರೀತಿಯಾಗಿ ಇರ್ತದೆ ಅಂತೇಳಿ ಮೂವಿ. ಈಗ ಮಾತ್ರ ಟ್ರೈಲರ್ ಸೂಪರ್ ಐತೆ ಅಂತ ಹೇಳ್ಬೋದು. ಸೂಪರ್ ಅಲ್ಲ, ಸೂಪರ್ ಡೂಪರ್ ಐತೆ ಅಂತ ಹೇಳ್ಬೋದು. ಅದಕ್ಕೆ 4 ಸ್ಟಾರ ಈ ಒಂದು ಟ್ರೈಲರ್ ಸಿಗ್ತಾವು.
ಆನಂತರ ಒಂದು ಎಲ್ಲರೂ ಏನು ತಮ್ಮ ಬೆಸ್ಟ್ಗಳನ್ನು ನೀಡಿದಾರಲ್ಲ, ಅದ್ರೊಳಗೂ ಬೆಸ್ಟ್ ನೀಡಿದವರ ಎರಡು ಕ್ಯಾರೆಕ್ಟರ್ನ ಹೇಳ್ತಾನು. ಅದ ಒಂದನೇದ ravi teja ಅವರ ಅಲ್ಟಿಮೇಟ್ ಲೆವೆಲ್, ಆನಂತರ ನಮ್ಮ sreeleela ಅವರ ಅವರು ಕೂಡ ಅಲ್ಟಿಮೇಟ್ ಲೆವೆಲ್, ಇನ್ನೊಂದು ರೌಡಿ. ಅಂದ್ರೆ ಮೂರು ಕ್ಯಾರೆಕ್ಟರ್ ಮೇನ್ ಇರ್ತಾರಲ್ಲ ಒಂದು ಮೂವಿಗೆ, ಆ ಮೇನ್ ಮೂರು ಕ್ಯಾರೆಕ್ಟರ್ ಇದ್ರೊಳಗೆ ಒಂಥರ ಸೂಪರ್ ಡೂಪರ್ ಅದಾರ ಅಂತ ಹೇಳ್ಬೋದು. ನೋಡೋಣ ಮೂವಿ ಯಾವ ರೀತಿಯಾಗಿರ್ತೈತೆ ಅಂತೇಳಿ. ಇದಾಗಿತ್ತ ಮಾಸ್ ಜಾತರ್ ಮೂವಿದು ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ.